ಎಲ್ಲ ವಿದ್ಯಾರ್ಥಿಗಳಿಗೂ ಸುಮುಖ್ ಈ ಸೊಲ್ಯೂಷನ್ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಸಕ್ಕರೆನಾಡು ಸತೀಶ್. ಸೊ ಈ ಒಂದು ಅವಧಿಯಲ್ಲಿ ನಾವು ಮೆಗಾಲಿಥಿಕ್ ಸಂಸ್ಕೃತಿ ಮತ್ತು ಕಬ್ಬಿಣ ಯುಗ ಇದ್ರ ಬಗ್ಗೆ ಹೆಚ್ಚು ಚರ್ಚೆಯನ್ನು ಕಬ್ಬಿಣ ಯುಗ, ಈ ಕಬ್ಬಿಣ ಯುಗದಲ್ಲಿ ಕಂಡುಬರ್ತಕ್ಕಂತಹ ಮೆಗಾಲಿಥಿಕ್ ಸಂಸ್ಕೃತಿಯ ಬಗ್ಗೆ ನಾವು ಹೆಚ್ಚು ಅಭ್ಯಾಸವನ್ನು ಮಾಡೋಣ. ಸೊ ಮಾನವ ಲೋಹಗಳನ್ನು ಆವಿಷ್ಕರಿಸಿದ ನಂತರ ತಾಮ್ರವನ್ನು ಮೊದಲು ಪತ್ತೆ ಮಾಡ್ದ ಅಂತ ತಿಳ್ಕೊಂಡ್ವಿ. ಉತ್ತರ ಭಾರತದಲ್ಲಿ ಮಾನವ ಬಳಸಿದಂಥ ಮೊದಲ ಲೋಹ ತಾಮ್ರ ಅಂತ ತಿಳ್ಕೊಂಡ್ವಿ. ಆದರೆ ದಕ್ಷಿಣ ಭಾರತದಲ್ಲಿ ಮಾನವ ಬಳಸಿದಂಥ ಮೊದಲ ಲೋಹ ಯಾವುದು ಅಂದರೆ ಕಬ್ಬಿಣ. Very important. ದಕ್ಷಿಣ ಭಾರತದ ಮಾನವ ತಾಮ್ರವನ್ನು ಮೊದಲು ಬಳಸಿಲ್ಲ. ಅವನು ನವಶಿಲಾಯುಗದ ನಂತರ ಅವನು ಮೊದಲು ಬಳಸಿದಂಥ ಮೊದಲ ಲೋಹ ಯಾವುದು? ದಕ್ಷಿಣ ಭಾರತದ ಮಾನವ ಬಳಸಿದ ಮೊದಲ ಲೋಹ ಯಾವುದು ಅಂತ ಕೇಳ್ತಾರೆ. ದಕ್ಷಿಣ ಭಾರತದ ಮಾನವ ಬಳಸಿದ ಮೊದಲ ಲೋಹ ಯಾವುದು ಅಂದರೆ ಕಬ್ಬಿಣ. ಸೊ ಈ ಕಬ್ಬಿಣ ಬಳಸಿದ ನಂತರ ಮಾನವನ ಒಂದು ಜೀವನ ವಿಧಾನ ಅತ್ಯಂತ ವೇಗವಾಗಿ ಬದಲಾಗಲಿಕ್ಕೆ ಶುರುವಾಯಿತು. ಕಬ್ಬಿಣ ಯುಗದ ವಿಶೇಷತೆಗಳನ್ನು ನಾವು ಗಮನಿಸ್ತಾ ಹೋದರೆ ಕಬ್ಬಿಣ ಯುಗದ ವಿಶೇಷತೆಗಳಲ್ಲಿ ನಮಗೆ ಕಂಡುಬರ್ತಕ್ಕಂಥದ್ದು ಮೆಗಾಲಿಥಿಕ್ ಸಂಸ್ಕೃತಿ. ಮೆಗಾಲಿಥಿಕ್ ಸಂಸ್ಕೃತಿ ಯಾವ ಒಂದು ಯುಗದಲ್ಲಿ ರೂಢಿಯಲ್ಲಿತ್ತು ಅಂತ ಕೇಳ್ತಾರೆ. ಮೆಗಾಲಿಥಿಕ್ ಸಂಸ್ಕೃತಿ ಯಾವ ಯುಗದಲ್ಲಿ ರೂಢಿಯಲ್ಲಿತ್ತು ಅಂದರೆ ಕಬ್ಬಿಣ ಯುಗದಲ್ಲಿ ರೂಢಿಯಲ್ಲಿತ್ತು. ಮೆಗಾಲಿಥಿಕ್ ಅನ್ನೋದನ್ನು ನಾವು ಬೃಹತ್ ಶಿಲಾ ಸಂಸ್ಕೃತಿ ಅಂತೇಳಿ ಗುರುತಿಸ್ತೀವಿ. ಬೃಹತ್ ಶಿಲಾ ಸಂಸ್ಕೃತಿ ಏನಿದು? ಮೆಗಾಲಿಥಿಕ್ ಸಂಸ್ಕೃತಿ ಏನಕ್ಕೆ ರಿಲೇಟ್ ಆಗಿದೆ ಇದು ಅಂತ ಕೇಳ್ತಾರೆ. ಇದು ಕಬ್ಬಿಣ ಯುಗದ ಸಮಾಧಿಗಳನ್ನು ನಿರ್ಮಾಣ ಮಾಡ್ತಾ ಇದ್ದಂತಹ ಒಂದು ಸಂಸ್ಕೃತಿ. ಈ ಅವಧಿಯಲ್ಲಿ ಒಂದೇ ಮಾದರಿಯ ಸಮಾಧಿಗಳು ನಿರ್ಮಾಣವಾಗಿವೆ. ಈ ಅವಧಿಯ ಸಮಾಧಿಗಳನ್ನು ನಾವು ಬೃಹತ್ ಶಿಲಾ ಸಂಸ್ಕೃತಿ ಅಥವಾ ಮೆಗಾಲಿಥಿಕ್ ಸಂಸ್ಕೃತಿ ಅಂತೇಳಿ ಕರಿತೀವಿ. ಸೊ ಇಲ್ಲಿ ಮೆಗಾ ಅಂದರೆ ಬೃಹತ್ ಅಂತ ಅರ್ಥ. ನೋಡಿ, ಈ ಪದವನ್ನು ಎರಡು ಭಾಗ ಮಾಡ್ಬೋದು. ಮೆಗಾ ಅಂದರೆ ಬೃಹತ್, ಲಿಥಿಕ್ ಅಂದರೆ ಶಿಲೆ. ಸೊ ಅದನ್ನು ಕನ್ನಡದಲ್ಲಿ ಏನು ಕರಿತಾ ಇದ್ದೀವಿ? ಬೃಹತ್ ಶಿಲಾ ಸಂಸ್ಕೃತಿ ಅಂತೇಳಿ ಗುರುತಿಸ್ತಾ ಬಂದಿದ್ದೀವಿ. ಶವ ಸಂಸ್ಕಾರಕ್ಕಾಗಿ ಈ ಒಂದು ಸಂಸ್ಕೃತಿಯನ್ನು ಕಬ್ಬಿಣ ಯುಗದಲ್ಲಿ ಪ್ರಾರಂಭ ಮಾಡಲಾಯಿತು. ಸೊ ಈ ಮೆಗಾಲಿಥಿಕ್ ಸಂಸ್ಕೃತಿಯ ಎರಡು ಲಕ್ಷಣಗಳೇನು ಅಂತಂದರೆ ಕಬ್ಬಿಣದ ಆಯುಧಗಳ ಬಳಕೆ. ಕಬ್ಬಿಣದ ಆಯುಧಗಳನ್ನು ಬಳಸಿದ್ದು ಹೆಚ್ಚಾಗಿ ಈ ಅವಧಿಯಲ್ಲಿ. ಇನ್ನೊಂದು ಬೆಂಕಿಯಿಂದ ಬೇಯಿಸಿದಂತಹ ಕಪ್ಪು ಕೆಂಪು ಮಡಕೆಗಳ ಬಳಕೆ. ಕಪ್ಪು ಮತ್ತು ಕೆಂಪು ಈ ಎರಡೂ ಬಣ್ಣದ ಮಡಕೆಗಳನ್ನು ಈ ಅವಧಿಯಲ್ಲಿ ಬಳಸಲಾಗಿದೆ. ಸೊ ಇಲ್ಲೂ ಕೂಡ ಜನ ಕೃಷಿ ಆಧಾರಿತ ಹಳ್ಳಿ ಜೀವನವನ್ನು ನಡೆಸ್ತಾ ಇದ್ರು, ಬೇಟೆಯನ್ನು ರೂಢಿಸ್ಕೊಂಡಿದ್ರು. ಇಡೀ ಭಾರತದಲ್ಲೇ ಕಬ್ಬಿಣವನ್ನು ಮೊದಲು ದಕ್ಷಿಣ ಭಾರತದಲ್ಲಿ ಬಳಸಲಾಯಿತು. ಸೊ ಈ ಒಂದು ಮೆಗಾಲಿತ್ ಸಂಸ್ಕೃತಿಯ ಬಗ್ಗೆ ಮೊಟ್ಟ ಮೊದಲ ಸಂಶೋಧನೆಗಳು ಶುರುವಾಗಿದ್ದು ಯಾವಾಗ ಅಂದರೆ 1823ರಲ್ಲಿ. 1823ರಲ್ಲಿ ಬ್ಯಾಬಿಂಗ್ಟನ್ ಅನ್ನುವರು, ಬ್ಯಾಬಿಂಗ್ಟನ್ ಎಂಬ ವಿದ್ವಾಂಸರು ಮೊಟ್ಟ ಮೊದಲ ಬಾರಿಗೆ ಈ ಮೆಗಾಲಿಥಿಕ್ ಸಂಸ್ಕೃತಿಯ ಸಮಾಧಿಗಳನ್ನು ಕೇರಳದಲ್ಲಿ ಪತ್ತೆ ಹಚ್ತಾರೆ. ವೆರಿ ಇಂಪಾರ್ಟೆಂಟ್. ಕೇರಳದಲ್ಲಿ ಅವರು ಪತ್ತೆ ಮಾಡ್ತಾರೆ. ಆ ಒಂದು ಮೆಗಾಲಿಥಿಕ್ ಸಮಾಧಿಗಳನ್ನು ಕುರಿತು ವಿವರಣೆಯನ್ನು ನೀಡ್ತಾರೆ. ಸೊ ದಕ್ಷಿಣ ಭಾರತದಲ್ಲಿ ಇದುವರೆಗೂ ಸಂಶೋಧನೆ ಆಗಿರ್ತಕ್ಕಂಥ ಸುಮಾರು 2000 ಮೆಗಾಲಿಥಿಕ್ ಸಮಾಧಿಗಳು ನಮಗೆ ಸಿಕ್ಕಿವೆ. ಸೊ ಅದರಲ್ಲಿ ಅತಿ ಹೆಚ್ಚು ನೆಲೆಗಳು, ಮೆಗಾಲಿಥಿಕ್ ನೆಲೆಗಳೆಲ್ಲಿರೋದು ಅಂದರೆ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ 665 ಮೆಗಾಲಿಥಿಕ್ ಸಂಸ್ಕೃತಿಯ ನೆಲೆಗಳು ನಮಗೆ ಕಂಡುಬಂದಿರೋದನ್ನು ಗಮನಿಸ್ಬೋದು. ಸೊ ಎರಡನೇ ಸ್ಥಾನದಲ್ಲಿ ತಮಿಳುನಾಡಿದೆ. ಎರಡನೇ ಸ್ಥಾನದಲ್ಲಿ ತಮಿಳುನಾಡು 607 ಸಮಾಧಿಗಳಿದೆ. ಮೂರನೇ ಸ್ಥಾನದಲ್ಲಿ ಆಂಧ್ರ ಪ್ರದೇಶ ಇದೆ. ಆಂಧ್ರ ಪ್ರದೇಶದಲ್ಲಿ 300 ಬೃಹತ್ ಶಿಲಾ ಸಂಸ್ಕೃತಿಯ ನೆಲೆಗಳು ಸಿಕ್ಕಿದೆ. ಸೊ ಆನಂತರ ಕೇರಳದಲ್ಲಿ ಸುಮಾರು 270 ನೆಲೆಗಳು ಕಂಡುಬರ್ತವೆ. ಮಹಾರಾಷ್ಟ್ರದಲ್ಲಿ 91 ಬೃಹತ್ ಶಿಲಾ ಸಂಸ್ಕೃತಿಯ ನೆಲೆಗಳು ನಮ್ಮ ಪ್ರಮುಖವಾಗಿ ಕಂಡುಬರ್ತವೆ. ಸೊ ಹಾಗಾದರೆ ಈ ನೆಲೆಗಳು ಇರ್ತಕ್ಕಂಥ ಸ್ಥಳಗಳು ಯಾವ್ಯಾವುದು ಅದನ್ನು ಕೂಡ ಎಕ್ಸಾಮಲ್ಲಿ ತಿಳ್ಕೊಬೇಕಾಗತ್ತೆ. ನಾವು ಒಂದೊಂದಾಗಿ ಅದನ್ನು ಅಭ್ಯಾಸ ಮಾಡ್ತಾ ಹೋಗೋಣ. ಕರ್ನಾಟಕದಲ್ಲಿ ಎಲ್ಲೆಲ್ಲಿ ನೆಲೆಗಳಿದೆ ಬೃಹತ್ ಶಿಲಾ ಸಂಸ್ಕೃತಿಯ ನೆಲೆಗಳು ಅಂತಂದರೆ ಚಿತ್ರದುರ್ಗದ ಬ್ರಹ್ಮಗಿರಿಲಿದೆ. ಬ್ರಹ್ಮಗಿರಿ, ಚಿತ್ರದುರ್ಗದ ಬ್ರಹ್ಮಗಿರಿ, ಹಾವೇರಿ ಜಿಲ್ಲೆಯ ಹಳ್ಳೂರ, ರಾಯಚೂರಿನ ಮಸ್ಕಿ, ಬಳ್ಳಾರಿಯ ಸಂಗನಕಲ್ಲು, ಮತ್ತು ಅದೇ ಥರ ತೆಕ್ಕಲಕೋಟೆ. ಇವೆರಡು ಬಳ್ಳಾರಿಯಲ್ಲಿವೆ. ಸಂಗನಕಲ್ಲು ಮತ್ತು ತೆಕ್ಕಲಕೋಟೆ ಅನ್ನುವಂಥ ಸ್ಥಳಗಳು. ಕೋಲಾರದ ಬನಹಳ್ಳಿ, ಮತ್ತು ಕೊಪ್ಪಳ ಜಿಲ್ಲೆಯ ಸಮೀಪ ಬರ್ತಕ್ಕಂಥ ಮೋರೇರ್ ಗುಡ್ಡ. ಇತ್ತೀಚೆಗೆ ಇದು ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರಿಸ್ಬೇಕು ಅಂತೇಳಿ ಡಿಸ್ಕಷನ್ ನಡೆದಿತ್ತು. ಮೋರೇರ್ ಗುಡ್ಡ ಅಂತೇಳಿ ಕೊಪ್ಪಳ ಜಿಲ್ಲೆಯಲ್ಲಿ ಇದು ಕಂಡುಬರುತ್ತೆ, ಮೋರೇರ್ ಗುಡ್ಡ ಅಂತ. ಇಲ್ಲೆಲ್ಲ ಬೃಹತ್ ಶಿಲಾಯುಗಕ್ಕೆ ಸಂಬಂಧಪಟ್ಟಂತಹ, ಬೃಹತ್ ಶಿಲಾ ಸಂಸ್ಕೃತಿ ಕಂಡುಬಂದಂಥ ಸಮಾಧಿಗಳು ಪತ್ತೆಯಾಗಿವೆ. ಇದಿಷ್ಟು ಕರ್ನಾಟಕದಲ್ಲಿ ಇರ್ತಕ್ಕಂಥ ಸಮಾಧಿಗಳು. ಇನ್ನು ತಮಿಳುನಾಡಲ್ಲಿ ಎರಡು ಪ್ರಮುಖವಾದಂಥ ಪ್ಲೇಸ್ ಇದೆ. ಒಂದು ಅದಿಚನ್ನೂರ್, ಇನ್ನೊಂದು ಪ್ರಮುಖವಾಗಿ ಪಯ್ಯಂಪಲ್ಲಿ. ತಮಿಳುನಾಡಿನ ಅದಿಚನ್ನೂರ್ ಮತ್ತು ಪಯ್ಯಂಪಲ್ಲಿಯಲ್ಲಿ ಬೃಹತ್ ಶಿಲಾ ಸಂಸ್ಕೃತಿಯ ನೆಲೆಗಳು ಕಂಡುಬಂದಿವೆ. ಅದೇ ಥರ ಆಂಧ್ರ ಪ್ರದೇಶನ ತಗೊಳ್ಳೋದಾದ್ರೆ ಆಂಧ್ರ ಪ್ರದೇಶದಲ್ಲಿ ನಾಗಾರ್ಜುನಕೊಂಡ ಮತ್ತು ಯಲ್ಲೇಶ್ವರಂ, ನಾಗಾರ್ಜುನಕೊಂಡ, ಯಲ್ಲೇಶ್ವರಂ ಆಂಧ್ರ ಪ್ರದೇಶದ ಪ್ರಮುಖವಾದಂಥ ನೆಲೆಗಳು. ಕೇರಳದಲ್ಲಿ ಪೋರ್ಕ್ಯಾಲಂ, ಪೋರ್ಕಾಲಂ ಅಂತ ಸ್ಥಳ ಕೇರಳದಲ್ಲಿ ಬೃಹತ್ಶಿಲಾ ಸಮಾಧಿಗಳು ಕಂಡುಬರ್ತವೆ. ಸೊ ಜಮ್ಮು ಕಾಶ್ಮೀರ, ಉತ್ತರ ಪ್ರದೇಶದಲ್ಲೂ ಇದರ ನೆಲೆಗಳು ಕಂಡು, ಉತ್ತರ ಭಾರತದಲ್ಲಿ ಪ್ರಮುಖವಾಗಿ ಜಮ್ಮು ಕಾಶ್ಮೀರದಲ್ಲಿ ಅಂದರೆ ಬುರ್ಜಹಾಮ್, ಜಮ್ಮು ಕಾಶ್ಮೀರದ ಬುರ್ಜಹಾಮ್ ಕಂಡುಬರುತ್ತೆ. ಅದೇ ಥರ ಲೇಹ್, ಜಮ್ಮು ಕಾಶ್ಮೀರದ ಲಡಾಖ್ ಮತ್ತು ಲೇಹ್ ಅಂತ ಸ್ಥಳ ಇದೆಯಲ್ಲ, ಅಲ್ಲಿಯೂ ಕೂಡ ಈ ಬೃಹತ್ಶಿಲಾ ಸಂಸ್ಕೃತಿಯ ನೆಲೆಗಳನ್ನು ನಾವು ಗುರುತಿಸ್ಬೋದು. ಉತ್ತರ ಪ್ರದೇಶದ ಅಲಹಾಬಾದ್, ಉತ್ತರ ಪ್ರದೇಶದ ಅಲಹಾಬಾದ್ ಇದು ಉತ್ತರ ಭಾರತದಲ್ಲಿ ಕಂಡುಬರ್ತಾವು. ಮಿರ್ಜಾಪುರ, ಅಲಹಾಬಾದ್, ಮಿರ್ಜಾಪುರ ಮತ್ತು ವಾರಣಾಸಿ. ಇಲ್ಲಿ ಪ್ರಮುಖವಾಗಿ ಉತ್ತರ ಭಾರತದ ಈ ಎಲ್ಲ ನೆಲೆಗಳಲ್ಲಿ ಬೃಹತ್ ಶಿಲಾ ಸಂಸ್ಕೃತಿಯ ನೆಲೆಗಳು ಮತ್ತು ಸಮಾಧಿಗಳು ಪತ್ತೆಯಾಗೋದನ್ನು ಗಮನಿಸ್ಬೋದು. ಸೊ ಏನಿದು ಬೃಹತ್ ಶಿಲಾ ಸಂಸ್ಕೃತಿ ಅಂತ ಹೇಳಿದ್ರೆ ನೋಡಿ, ಕಬ್ಬಿಣ ಯುಗದಲ್ಲಿ ಸತ್ತಂಥ ವ್ಯಕ್ತಿಯನ್ನು ಏನು ಮಾಡ್ತಾಯಿದ್ರು, ಉತ್ತರ ದಕ್ಷಿಣವಾಗಿ ಆತನನ್ನು ಈ ಥರ ಭೂಮಿಯೊಳಗೆ ಊತು ಅವನ ಸುತ್ತ ದೊಡ್ಡ ದೊಡ್ಡ ಕಲ್ಲು ಚಪ್ಪಡಿಗಳನ್ನು ವೃತ್ತಾಕಾರವಾಗಿ, ದೊಡ್ಡ ದೊಡ್ಡ ಕಲ್ಲು ಚಪ್ಪಡಿಗಳನ್ನು ವೃತ್ತಾಕಾರವಾಗಿ ಈ ರೀತಿ ನೆಡ್ತಾಯಿದ್ರು. ಸೊ ಈ ಒಂದು ಶವ ಸಂಸ್ಕಾರದ ವಿಧಾನವನ್ನು ನಾವು ಮೆಗಾಲಿಥಿಕ್, ಯಾಕಂದರೆ ದೊಡ್ಡ ಕಲ್ಲು ಚಪ್ಪಡಿಗಳಿಂದ ಸುತ್ತುವರಿದ ಸಮಾಧಿಗಳು ಅಂತ ಬೃಹತ್ಶಿಲಾ ಸಂಸ್ಕೃತಿ ಅಂತ ಹೇಳಿದ್ರೆ. ಈ ದೊಡ್ಡ ದೊಡ್ಡ ಕಲ್ಲು ಚಪ್ಪಡಿಗಳನ್ನು ಊತು ಸಮಾಧಿಗಳನ್ನು ಮಾಡ್ತಾಯಿದ್ರು. ಇದಕ್ಕೆ ಬೃಹತ್ ಶಿಲಾ ಸಂಸ್ಕೃತಿ ಅಂತ ಕರೀತಾ ಇದ್ರು. ಹಾಗಾದರೆ ಸ್ಥಳೀಯ ಹೆಸರುಗಳು ಮತ್ತು ಇದಕ್ಕೆ ಇರ್ತಕ್ಕಂತಹ ಒಂದು ಆರ್ಕಿಯಾಲಜಿಕಲ್ ಹೆಸರುಗಳು ಏನೇನು ಅಂತ ನೋಡೋಣ. ಈ ಬೃಹತ್ ಶಿಲಾ ಸಂಸ್ಕೃತಿನ ಯಾವೆಲ್ಲ ಹೆಸರಿಂದ ಕರೆದಿದ್ದಾರೆ ಮತ್ತು ಆರ್ಕಿಯಾಲಜಿಕಲ್ ನೇಮನ್ನು ನೋಡೋದಾದರೆ ಇದನ್ನು ಮೆನ್ಹಿರ್ ಅಂತ ಕರೆದಿದ್ದಾರೆ, ಮೆನ್ಹಿರ್ ಅಂತೇಳಿ ಕರೀತಾ ಇದ್ರು. ಸೊ ಆ ಥರ ಡಾಲ್ಮೆನ್ಸ್, ಇವೆಲ್ಲ ಆರ್ಕಿಯಾಲಜಿಕಲ್ ನೇಮ್ಸ್, ಇದು ಡಾಲ್ಮೆನ್ ಅಂತ ಕರೀತಾ ಇದ್ರು. ಸ್ಥಳೀಯ ಹೆಸರುಗಳು ಯಾವುದು ಈ ಒಂದು ಬೃಹತ್ಶಿಲಾ ಸಂಸ್ಕೃತಿಗೆ ಅಂತ ಹೇಳಿದ್ರೆ ಟೋಪಿ ಕಲ್ಲು ಅಂತ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದನ್ನು ಟೋಪಿ ಕಲ್ಲು ಅಂತ ಕರೀತಾರೆ, ದಾರಿ ಕೋಣೆ ಅಂತ ಕರೀತಾರೆ. ಟೋಪಿ ಕಲ್ಲು, ದಾರಿ ಕೋಣೆ ಮತ್ತು ಕುಡೈಕಲ್ಲು ಅಂತ. ಎಲ್ಲಿ? ಕೇರಳ ಮತ್ತು ತಮಿಳುನಾಡಲ್ಲಿ ಇದನ್ನು ಕುಡೈಕಲ್ಲು ಅಂತೇಳಿ ಗುರುತಿಸ್ತಾರೆ. ಸೊ ಕೇರಳದಲ್ಲಿ ವಿಶೇಷವಾಗಿ ಟೋಪಿಕಲ್ಲು ಮತ್ತು ಕುಡೈಕಲ್ಲು ಅಂತೇಳಿ ಕರೀತಾರೆ. ಕಾಶ್ಮೀರದಲ್ಲಿ ಇದನ್ನು ಮೆನ್ಹಿರ್ ಅಂತೇಳಿ ಕರೀತಾರೆ, ಕಾಶ್ಮೀರದಲ್ಲಿ ಮೆನ್ಹಿರ್. ಕರ್ನಾಟಕದಲ್ಲಿ ದಾರಿಕೋಣೆ ಅಂತ ಕರೀತಾರೆ, ದಾರಿಕೋಣೆ ಅಂತಲೂ ಕರೀತಾರೆ, ಕಂಡಿಕೋಣೆ, ದಾರಿಕೋಣೆ, ಕಂಡಿಕೋಣೆ ಮತ್ತು ನಿಲಸುಗಲ್ಲು ಕರ್ನಾಟಕದಲ್ಲಿ ನಿಲಸುಗಲ್ಲು.
ಟೋಪಿಕಲ್ಲು ಮತ್ತು ಕುಡೈಕಲ್ಲು ಅಂತ ಎಲ್ಲಿ ಕರೀತಾರೆ ಅಂದರೆ ಕೇರಳ. ಟೋಪಿಕಲ್ಲು, ಕುಡೈಕಲ್ಲು ಕೇರಳ, ಮೆನಿಹಿರು ಕಾಶ್ಮೀರ, ದಾರಿಕೋಣೆ, ಕಂಡಿಕೋಣೆ, ನಿಲಸುಕಲ್ಲು ಅಂತೇಳಿ ಇದನ್ನು ಕರ್ನಾಟಕದಲ್ಲಿ ಕರೆಯೋದನ್ನು ಗಮನಿಸ್ಬೋದು. ಸೊ ಸಾಮಾನ್ಯ ಶಕಪೂರ್ವ 1200ರಿಂದ ಸಾಮಾನ್ಯ ಶಕಪೂರ್ವ 300ರವರೆಗಿನ ಕಾಲಘಟ್ಟವನ್ನು ಕಬ್ಬಿಣ ಯುಗದ ಸಂಸ್ಕೃತಿ ಅಂತೇಳಿ ಗುರುತಿಸಿದ್ದೀವಿ. ಸೊ ಅದರಲ್ಲಿ ಪ್ರಮುಖವಾಗಿ ನಮಗೆ ಈ ಸಂಸ್ಕೃತಿ ಕಂಡುಬರೋದನ್ನು ಗಮನಿಸ್ಬೋದು. ಸೊ ಭಾರತದ ಅತ್ಯಂತ ಪ್ರಾಚೀನ ಕಬ್ಬಿಣದ ನೆಲೆ ಯಾವುದು ಅಂತ ಕೇಳ್ತಾರೆ. ಸೊ ಅದ್ರ ಬಗ್ಗೆ ನಾವು ತಿಳ್ಕೊಬೇಕಾಗಿದೆ. ಭಾರತದ ಅತ್ಯಂತ ಪ್ರಾಚೀನ ಕಬ್ಬಿಣದ ನೆಲೆ ಯಾವುದು ಅಂತ ಹೇಳಿದ್ರೆ ಹಾವೇರಿ ಜಿಲ್ಲೆಯ ಹಳ್ಳೂರ. ಸೊ ಇದು ಭಾರತದ ಅತ್ಯಂತ ಪ್ರಾಚೀನ ಕಬ್ಬಿಣದ ನೆಲೆ. ಇದು ಭಾರತದ ಕಬ್ಬಿಣದ ನೆಲೆ. ಇದನ್ನು ಕಬ್ಬಿಣದ ಉದ್ದಿಮೆ ನೆಲೆ ಅಂತ ಕರೀತಾ ಇದ್ರು. ಯಾಕೆ ಅಂತ ಹೇಳಿದ್ರೆ ಹಲವಾರು ಕಬ್ಬಿಣದ ಕುಲುಮೆಗಳು ನಮಗೆ ಇಲ್ಲಿ ಸಿಕ್ಕವೆ. ಇದನ್ನು ಹೊರತುಪಡಿಸಿದ್ರೆ ಕೋಲಾರದಲ್ಲೂ ಕೂಡ ಪ್ರಾಚೀನ ಕಬ್ಬಿಣದ ನೆಲೆಗಳು ನಮಗೆ ಸಿಕ್ಕಿರೋದನ್ನು ಗಮನಿಸಬಹುದು. ಸೊ ಉತ್ತರ ಭಾರತದಲ್ಲಿ ದೊರೆತಂತಹ ಮೊಟ್ಟ ಮೊದಲ ಕಬ್ಬಿಣದ ನೆಲೆ ಯಾವುದು ಅಂತ ಹೇಳಿದ್ರೆ ಉತ್ತರ ಪ್ರದೇಶದ ಅತ್ರಂಜಿಕೇರ. ಇದು ಉತ್ತರ ಭಾರತದ ಮೊಟ್ಟ ಮೊದಲ ಕಬ್ಬಿಣದ ನೆಲೆ. ಇಡೀ ಭಾರತದಲ್ಲಿ ಯಾವುದು ಫಸ್ಟು ಅಂದರೆ ಹಳ್ಳೂರ. ಸೊ ಉತ್ತರ ಭಾರತದ ಯಾವುದು ಅಂತ ಕೇಳಿದ್ರೆ ಉತ್ತರ ಪ್ರದೇಶದ ಅತ್ರಂಜಿಕೇರ ಅನ್ನೋದು ಮೊಟ್ಟ ಮೊದಲ ಕಬ್ಬಿಣದ ನೆಲೆ ಅಂತೇಳಿ ಗುರುತಿಸ್ತಾ ಬಂದಿದ್ದೀವಿ. ಸೊ ಕಬ್ಬಿಣದ ಅದಿರಿನ ಕಿಟ್ಟ ಅಂದರೆ ಬೂದಿಮೆ ಕುಲುಮೆ ಕಿಟ್ಟ ಎಲ್ಲಿ ಸಿಕ್ಕಿದೆ, ಕಬ್ಬಿಣದ ಅದಿರಿನ ಕಿಟ್ಟ ಎಲ್ಲಿ ಸಿಕ್ಕಿದೆ ಅಂತ ಹೇಳಿದ್ರೆ ತಮಿಳುನಾಡಿನ ಪಯ್ಯಂಪಲ್ಲಿ. ಇಲ್ಲಿ ಕಬ್ಬಿಣದ ಅದಿರಿನ ಕಿಟ್ಟ ನಮಗೆ ದೊರೆತಿರೋದನ್ನು ಗಮನಿಸ್ಬೋದು. ಸೊ ಈ ರೀತಿ ಕಬ್ಬಿಣದ ನೆಲೆಯ ಅಥವಾ ಕಬ್ಬಿಣ ಯುಗದಲ್ಲಿ ಮನುಷ್ಯ ಮಿಶ್ರ ಕೃಷಿ ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ದ, ಪ್ರಾಣಿಗಳನ್ನು ಬೇಟೆಯಾಡ್ತಾ ಇದ್ದ, ಹಳ್ಳಿಗಳಲ್ಲಿ ವಾಸಿಸ್ತಾ ಇದ್ದ, ಹಲವಾರು ಕುಶಲಕರ್ಮಿಗಳು ಬೆಳವಣಿಗೆಯಾಗಿದ್ದು ಕಬ್ಬಿಣದ ಯುಗದಲ್ಲಿ. ಅಂದರೆ ಕರಕುಶಲಕಾರರು, ಕುಂಬಾರರು, ಅಕ್ಕಸಾಲಿಗರು, ಕಮ್ಮಾರರು ಮುಂತಾದ ಕರಕುಶಲ ಒಂದು ಸಮುದಾಯ ಕಬ್ಬಿಣ ಯುಗದಲ್ಲಿ ಹೆಚ್ಚು ಬೆಳವಣಿಗೆಗೆ ಬರುತ್ತೆ. ಈ ಮೆಗಾಲಿಥಿಕ್ ಸಮಾಧಿಗಳು ಅಂತ ಹೇಳಿದ್ನಲ್ಲ, ಈ ಮೆಗಾಲಿಥಿಕ್ ಸಮಾಧಿಗಳಲ್ಲಿ ಪ್ರಮುಖವಾಗಿ ಜನ ಬಳಸ್ತಾ ಇದ್ದಂತಹ ದೈನಂದಿನ ವಸ್ತುಗಳನ್ನು ಇಟ್ಟು ಸಮಾಧಿಯನ್ನು ಮಾಡ್ತಾಯಿದ್ರು. ವಿಶೇಷವಾಗಿ ಸಾಕು ಪ್ರಾಣಿಗಳನ್ನು ಕೂಡ ಯಜಮಾನ ಜೊತೆ ಊತಿರ್ತಕ್ಕಂತಹ ನಿದರ್ಶನಗಳು ನಮಗೆ ಈ ಮೆಗಾಲಿಥಿಕ್ ಸಂಸ್ಕೃತಿಯಲ್ಲಿ ಕಂಡುಬರೋದನ್ನು ಗಮನಿಸ್ಬೋದು. ಆತ್ಮೀಯ ವಿದ್ಯಾರ್ಥಿಗಳೇ, ಸೊ ಇಲ್ಲಿಯವರೆಗೆ ನಾವು ಶಿಲಾಯುಗ, ಲೋಹಯುಗಗಳ ಬಗ್ಗೆ ಅಭ್ಯಾಸವನ್ನು ಮಾಡಿ ಸಂಪೂರ್ಣವಾಗಿ ಎರಡು ಅಧ್ಯಾಯಗಳನ್ನು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿದ್ದೀವಿ. ಸೊ ಇಲ್ಲಿಗೆ ಶಿಲಾಯುಗ ಮತ್ತು ಲೋಹಯುಗ ಈ ಒಂದು ಅಧ್ಯಾಯಗಳನ್ನು ಮಾಡಿ ಮುಗಿಸಿದ್ದೀವಿ. ಮುಂದಿನ ಒಂದು ತರಗತಿಗಳಲ್ಲಿ ಅತ್ಯಂತ ಪ್ರಮುಖವಾದ ಅಧ್ಯಾಯ ಸಿಂಧೂ ನಾಗರಿಕತೆ, ಇದ್ರ ಬಗ್ಗೆ ಮಾತನಾಡಬೇಕು. ಸೊ ಈಗ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಈ ಲೋಹಯುಗ ಮತ್ತು ಶಿಲಾಯುಗ ಲೋಹಯುಗಗಳಲ್ಲಿ ನಾವು ಇದುವರೆಗೂ ಏನು ಚಾಪ್ಟರ್ನ ಮಾಡಿದೀವೋ ಇದನ್ನೇ ಇಟ್ಕೊಂಡು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಲು ಸಾಧ್ಯವಾಗುತ್ತಾ ಅಂತ ಆಲೋಚಿಸಿ, ಈವರೆಗೆ ಶಿಲಾಯುಗ ಮತ್ತು ಲೋಹಗಳ ಯುಗಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ಆಯ್ದು, ಸೊ ಆ ಪ್ರಶ್ನೆಗಳನ್ನು ಒಂದು ಅವಧಿಯಲ್ಲಿ ಹಳೆಯ ಶಿಲಾಯುಗ ಮತ್ತು ಲೋಹಯುಗಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ತಗೊಂಡು ಒಂದು ಅವಧಿಯಲ್ಲಿ ಒಂದು ಚರ್ಚೆಯನ್ನು, ಸಂಕ್ಷಿಪ್ತ ಚರ್ಚೆಯನ್ನು ಮಾಡಿ ನಮ್ಮ ಒಂದು ತರಗತಿ ಯಾವ ರೀತಿ ನಿಮಗೆ ಉಪಯೋಗಕ್ಕೆ ಬರುತ್ತೆ ಅನ್ನೋದನ್ನು ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸುವಂತಹ ಪ್ರಯತ್ನವನ್ನು ಮಾಡುವಂಥ ಅವಧಿಯನ್ನು ಕೈಗೊಂಡು ಆ ಒಂದು ಪೇಪರ್ ಕ್ವಶನ್ ಡಿಸ್ಕಷನ್ ಆದ ನಂತರ ಹಳೆಯ ಒಂದು ಪ್ರಶ್ನೆ ಪತ್ರಿಕೆಗಳ ಹಳೆಯ ಶಿಲಾಯುಗ ಮತ್ತು ಲೋಹಗಳ ಪ್ರಶ್ನೆಗಳನ್ನು ಇಟ್ಕೊಂಡು ಆ ಅವಧಿಯನ್ನು ಚರ್ಚಿಸಿದ ನಂತರ ನಾವು ಸಿಂಧೂ ನಾಗರಿಕತೆಯ ಬಗ್ಗೆ ಇನ್ನೊಂದು ವಿಶೇಷವಾದಂತಹ ಸೆಷನನ್ನು ಕಂಟಿನ್ಯೂ ಮಾಡ್ತೀವಿ. ಅಲ್ಲಿವರೆಗೂ ಎಲ್ರಿಗೂ ಈ ನಮ್ಮ ಶಿಖರನಾಡು ಸತೀಶ್ ಮಾಡ್ತಕ್ಕಂಥ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರೂ ನಮ್ಮ ಈ Sumukhi E-SOLUTION ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸೆಷನ್ ಇಲ್ಲಿಗೆ ಅಂತ್ಯಗೊಳಿಸ್ತೀವಿ. ಎಲ್ರಿಗೂ ಧನ್ಯವಾದಗಳು.